ಬಹುನಿರೀಕ್ಷಿತ ಬಿಬಿಎಂಪಿಯ 2023-24ನೇ ಸಾಲಿನ budget ಅನ್ನ ಇವತ್ತು ಏನು ಬಿಬಿಎಂಪಿ ಅಧಿಕಾರಿಗಳು ಮಂಡಿಸಿದ್ದು, ಈ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋಕೆ ಮಾಜಿ ಬಿಬಿಎಂಪಿ ಸದಸ್ಯರು ಮತ್ತು ಸಾಮಾಜಿಕ ಕಾರ್ಯಕರ್ತರಾದ ಅಮರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಹೇಳಿ ಸರ್, ಇವತ್ತಿನ ಬಜೆಟ್ಟಿನ ಬಗ್ಗೆ ತಮ್ಮ ಪ್ರಥಮ ಅಭಿಪ್ರಾಯ.
ಸರ್, ಇದು ಆರ್ಥಿಕ ಅಶಿಸ್ತಿನ budget ಅಂತಾನೆ ಹೇಳ್ಬೇಕಾಗ್ತದೆ. ಹೆಂಗೆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆಡಳಿತದಲ್ಲಿ ಹೆಂಗೆ ಅಶಿಸ್ತಿದೆಯೋ ಅದೇ ರೀತಿ budget ಕೂಡ ನಾವು ತಯಾರಿ ಮಾಡಿದ್ದಾರೆ. ಇನ್ಕಮ್ಗೂ ಇವ್ರು ಮಂಡಿಸಿರ್ತಕ್ಕಂಥ ಬಜೆಟ್ಗೂ ಯಾವುದಕ್ಕೂ ಹೊಂದಾಣಿಕೆ ಇಲ್ಲ. ಮೊಟ್ಟ ಮೊದಲನೇದಾಗಿ ಇವರು 13,000 ಕೋಟಿ ರೂಪಾಯಿನ ಗುತ್ತಿಗೆದಾರರಿಗೆ ಕೊಡಬೇಕು. ಅದು ಬಿಟ್ಟು ಬ್ಯಾಂಕ್ಗೆ ರೀಪೇಮೆಂಟ್ ಆಫ್ ಲೋನ್ಸ್, ಬ್ಯಾಂಕಿಗೆ ವಾಪಸ್ ಕೊಡಬೇಕಾಗಿರ್ತಕ್ಕಂಥ ಲೋನ್ ಬಗ್ಗೆ ಮಾತಾಡಿಲ್ಲ, ಮತ್ತು ಗುತ್ತಿಗೆದಾರರಿಗೆ ಎಷ್ಟು ಕೊಡ್ಬೇಕಂತ ಮಾತಾಡಿಲ್ಲ. ಸುಮ್ಮನೆ 13,000 ಕೋಟಿ ರೂಪಾಯಿದು budget ಮಂಡನೆ ಮಾಡಿ ಸೋರ್ಸ್ ಆಫ್ ಇನ್ಕಮ್ ತೋರಿಸ್ತಿದ್ದಾರೆ. ಇದು ನಾಗರಿಕರಿಗೆ ಹೊರೆ ಆಗೋ budget ಆಗ್ತದೆ. ಯಾಕಂತಂದರೆ ಇತ್ತೀಚೆಗೆ ಒಂದು ಜೀವೋ ಮಾಡಿದ್ದಾರೆ, ಗೌರ್ಮೆಂಟ್ ಆರ್ಡರ್ ಮಾಡಿದ್ದಾರೆ, ಕ್ಯಾಪಿಟಲ್ ವ್ಯಾಲ್ಯೂ ಸಿಸ್ಟಮ್, ಅದರಲ್ಲಿ ಆ ಒಂದು ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಕ್ಯಾಪಿಟಲ್ ವ್ಯಾಲ್ಯೂ ಸಿಸ್ಟಮಲ್ಲಿ ಈಗ ಒಬ್ಬ ವ್ಯಕ್ತಿ 1,000 ರೂಪಾಯಿ ತೆರಿಗೆ ಕಟ್ತಾ ಇದ್ರೆ 2,500 ರೂಪಾಯಿ ಕಟ್ಟುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಇವರು ಅನ್ಕಮ್ ಇದು ಅನ್ಕಮ್ ಏನು ಇನ್ಕಮ್ ಅಲ್ಲ, ಅದು ದರೋಡೆ. ಇವರು ಅದು ಈ ರೀತಿಯಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ಅದು ಆದಾಯ ಮಾಡಿಕೊಂಡು ಅದನ್ನು ಬಜೆಟ್ಗೆ ಹಾಕೊಂತಾರೆ ಅಂದರೆ ತಪ್ಪಾಗ್ತದೆ. ಸಾಕಷ್ಟು ಸೋರಿಕೆ ಇದೆ, ಬೋಗಸ್ ಬಿಲ್ಗಳಿದೆ, ಸಾಕಷ್ಟು ತೆರಿಗೆಗಳು ವಂಚನೆ ಮಾಡ್ತಕ್ಕಂಥವ್ರು ಇದ್ದಾರೆ. ಈ ಉದಾಹರಣೆಗೆ ಅಡ್ವರ್ಟೈಸ್ಮೆಂಟ್ ಡಿಪಾರ್ಟ್ಮೆಂಟು ಸುಮಾರು 400-700 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಆಡಿಟ್ ರಿಪೋರ್ಟಲ್ಲಿ ವಸೂಲಾತಿಗಳಿದ್ದಾರೆ, ಅದನ್ನ ಯಾವುದನ್ನು ಕನ್ಸಿಡರ್ ಮಾಡಿಲ್ಲ. ಆಡಳಿತ ವರದಿ ಮಂಡನೆ ಮಾಡಿಲ್ಲ, ವಾರ್ಷಿಕ ಕಾಮಗಾರಿ ವರದಿ ಇಲ್ಲ, ಸುಮ್ಮನೆ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಇದೊಂದು ರೀತಿಯಲ್ಲಿ DK Shivakumar ಅವ್ರನ್ನ ಮೆಚ್ಚೋದಕ್ಕೆ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರಲ್ಲಿ ಬ್ಯಾಂಡ್ ಹೊಡ್ಕೊಂಡು ಓಡಾಡಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇದು ಇನ್ಕಮ್ಗೂ ಮತ್ತು ಡೆವಲಪ್ಮೆಂಟ್ಗೂ ಮತ್ತು ಇದು ಇಂಪ್ಲಿಮೆಂಟ್ ಆಗೋದೇ ಕಷ್ಟ. ಯಾಕಂದರೆ ಇವರು ಏನು ಸೋರ್ಸ್ ಆಫ್ ಇನ್ಕಮ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅಷ್ಟು ಕೂಡ ಬರುತ್ತೆ ಅಂತೇಳಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆದ್ರಿಂದ ಇದು ಬೋಗಸ್ budget ಅಂತಲೇ ಹೇಳ್ಬೇಕಾಗ್ತದೆ.
ಸರ್, ರೆವಿನ್ಯೂ ಜನರೇಟ್ ಈಗಾಗಲೇ 4,300 ಕೋಟಿ ಅಂತ ಅವ್ರು ಹೇಳಿದ್ದಾರೆ. ಬಟ್ 6,000 ಕೋಟಿಗೆ ಹೇಗೆ ನೀಗಿಸ್ತಾರೆ ಸರ್? ಅವರು ಹೇಳೋದು ಅದಕ್ಕೆ ತಾಳೆನೇ ಆಗ್ತಾ ಇಲ್ವಲ್ಲ.
ಅದನ್ನೇ ನಾನು ಸ್ಟಾರ್ಟಿಂಗಲ್ಲಿ ಒಂದೇ ಲೈನಲ್ಲಿ ಹೇಳ್ಬಿಟ್ಟೆ, ಆರ್ಥಿಕ ಅಶಿಸ್ತಿನ budget ಅಂತ. ಅದು ನೀವು ಎಷ್ಟು ಇದು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಇವರು ಅದು ರೀಚ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ಮಾಡಿದಂಥ ಬಜೆಟಲ್ಲಿ 1,000 ಕೋಟಿ ರೂಪಾಯಿ ಕಮ್ಮಿ ಮಾಡಿದ್ರು ಲಾಸ್ಟ್ ಇಯರ್ ಬಜೆಟಲ್ಲಿ. ಮೈನ್ ಮಂಡನೆ ಮಾಡಿದ್ರು, ಅದನ್ನ ರೀಚ್ ಆಗಲ್ಲ ಅಂತೇಳಿ ಗೊತ್ತಾದ್ಮೇಲೆ 1,000 ಕೋಟಿ ರೂಪಾಯಿ ಕಮ್ಮಿ ಮಾಡಿದ್ರು. ಅದೇ ರೀತಿ ಈ budget ಆಗ್ತದೆ. ಸುಮ್ಮನೆ ಇವರು ಬೂಟಾಟಿಕೆ ಅಂತ ಹೇಳ್ಬೇಕಾಗ್ತದೆ.
ಸರ್, ಕನ್ನಡ ನಾಮಫಲಕಕ್ಕೆ ಏನು ಗಡುವು ವಿಧಿಸಿದ್ದು ನಿನ್ನೆಗೆ ಮುಗಿದೋಯ್ತು. ಆದ್ರೆ ಕಮಿಷನರ್ ಹೇಳ್ತಾರೆ ಮತ್ತೆ 2 ವಾರ ಎಕ್ಸ್ಟೆಂಡ್ ಮಾಡಿ. ಇದರಿಂದ ಯಾವ್ದಾದ್ರು ಕಾಣದ ಕೈಗಳು ಏನಾದ್ರು ಕೆಲಸ ಮಾಡ್ತಾ ಇದ್ದಾರೆ?
ಸರ್, ಇಲ್ಲಿ ಆ್ಯಕ್ಚುಲಿ ತುಷಾರ್ ಗಿರಿನಾಥ್ ಅವ್ರಿಗೆ ಸಂಪೂರ್ಣ ಹಿಡಿತ ಇಲ್ಲ. ಅವ್ರಿಗೆ ಬೆಂಗಳೂರು ಮಹಾನಗರ ಪಾಲಿಕೆ, ಬೆಂಗಳೂರು ನಗರದ ಇನ್ಚಾರ್ಜ್ ಆಲ್ಮೋಸ್ಟ್ ಕೆಲವೊಂದು ಅಧಿಕಾರಿಗಳೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಸುಮ್ಮನೆ ಬಿಟ್ಟರೆ ಹೋಗ್ಬಿಟ್ರೆ ಸಾಕು ಅಂತ ರೀತಿಯಲ್ಲಿ ಇವರು ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರಿಗೆ ಯಾವುದು ಇಂಟ್ರೆಸ್ಟ್ ಇಲ್ಲ. ಬೆಂಗಳೂರು ಮಹಾನಗರ ಬಗ್ಗೆ, ಬೆಂಗಳೂರು ಮಹಾನಗರ ಪಾಲಿಕೆ ಬಗ್ಗೆ ಆಗಲಿ, ಬೆಂಗಳೂರು ಮಹಾನಗರ ಬಗ್ಗೆ ಆಗಲಿ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಅವ್ರಿಗೆ ಏನಪ್ಪ ಅಂದರೆ ಏನೋ ಇರಬೇಕು ಅಂತೇಳಿ ಇದ್ದಾರೆ. ಆದ್ರಿಂದ ಅವ್ರಿಂದ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಜೊತೆಗೆ ಇತ್ತೀಚೆಗೆ BBMPಯಲ್ಲಿ ಯೂಟ್ಯೂಬ್ ಶುರು ಮಾಡಿದ್ದಾರೆ. ಅಂದ್ರೆ ಈ ಮಾಧ್ಯಮಗಳನ್ನ ಏನಾದರೂ ಹೊರಗಿಡೋ ಚಿಂತನೆ ಏನಾದ್ರು ಇದೆಯಾ ತಮಗೆ ಗೊತ್ತಿರೋ ಹಾಗೆ?
ಇದು ಮುಟ್ಟಾಳ್ತನದ ಪರಮಾವಧಿ ಇದು. ಅಲ್ಲ, ಯೂಟ್ಯೂಬ್ ಚಾನಲಲ್ಲಿ ಅವಲಂಬಿತ ಆಗಿರ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ. ಅವರು ವಾಸ್ತವಾಂಶನ ಹೊರಗಡೆ ತೆಗಿತಾರೆ, ನಿಜ ಏನಿದೆ ಅದನ್ನು ಹೊರಗಡೆ ತೆಗಿತಾರೆ. ಯೂಟ್ಯೂಬ್ ಚಾನಲ್ ಇವರೇ ಮಾಡಿ ಇವ್ರನ್ನ ಇವರೇ ಹೊಗಳ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇವ್ರ ಬೆನ್ನ ಇವರೇ ತಟ್ಕೊಳ್ಳೋಂಥ ನಿರ್ಮಾಣ ಆಗ್ತದೆ. ಯೂಟ್ಯೂಬ್ ಚಾನಲ್ ಏನು ಇವರು ಮಾಡ್ತಾರೆ ಅದು ಸತ್ಯಕ್ಕೆ ದೂರವಾದಂಥ ವರದಿಗಳನ್ನ ನಾವು ನೋಡ್ಬೇಕಾಗ್ತದೆ.
ಸೊ ಇದು ಏನು ಸಾಮಾಜಿಕ ಕಾರ್ಯಕರ್ತರಾದ ಅಮರೇಶ್ ಅವರು ಹೇಳುವ ಮಾತಾಗಿತ್ತು. ಒಟ್ಟಾರೆ ಅಶಿಸ್ತು ಮತ್ತು ಆರ್ಥಿಕವಿಲ್ಲದ ಚೈತನ್ಯವಿಲ್ಲದ budget, ಈ ಒಂದು ಬಜೆಟ್ನಿಂದ ಏನು ನಿರೀಕ್ಷೆ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Ashwaveega News, ಬೆಂಗಳೂರು.